ಹೋರಾಟ ಬೇಕೇ ಬೇಕು.
ಚಿಕ್ಕಮಗಳೂರು ಜಿಲ್ಲೆ ತಾರಕೆರೆ ತಾಲೂಕು ರಾಜ್ ಬೋರಿಂಗ್ ಆಸ್ಪತ್ರೆಗೆ ಗರ್ಭವತಿಯಾದ ಚಂದನಾರವರನ್ನು ತನ್ನ ತಾಯಿಯವರು ವಾಂತಿ ಹಾಗೂ ತಲೆ ಸುತ್ತುವಿಕೆ ಇದೆ ಎಂದು ಮಗಳನ್ನು ಕರೆದುಕೊಂಡು ಹೋಗಿರುತ್ತಾರೆ. ಮಗಳನ್ನು ವೈದ್ಯರ ಪರೀಕ್ಷೆಗೆ ಎಂದು ಒಳಗೆ ಕರೆದುಕೊಂಡು ಹೋದ ನಂತರ ಒಂದೂವರೆ ಗಂಟೆ ನಂತರ ಚಂದನಾ ತಾಯಿಯವರನ್ನು ವೈದ್ಯರು ಕರೆದು ನಿಮ್ಮ ಮಗಳು ಸಾವನ್ನಪ್ಪಿದ್ದಾರೆ, ಇವರನ್ನು ಕರೆದುಕೊಂಡು ಹೋಗಲು ತಿಳಿಸಿರುತ್ತಾರೆ. ವೈದ್ಯರು ಪರೀಕ್ಷೆಗೆ ಯಾವುದೇ ಹಣವನ್ನು ಪಡೆದಿರುವುದಿಲ್ಲ ಹಾಗೂ ಶವವನ್ನು ಮನೆಗೆ ಸಾಗಿಸಲು ಹಾಸ್ಪಿಟಲ್ ವತಿಯಿಂದ ಉಚಿತವಾಗಿ ಆಂಬ್ಯುಲೆನ್ಸ್ ಕೊಟ್ಟಿರುತ್ತಾರೆ. ಚಿಕಿತ್ಸೆ ನೀಡಿರುವ ಬಗ್ಗೆ ಯಾವುದೇ ದಾಖಲೆಗಳು ತಾಯಿಗೆ ಕೊಟ್ಟಿರುವುದಿಲ್ಲ. ಈಕೆಯ ಸಾವಿಗೆ ಆಸ್ಪತ್ರೆ ಸಿಬ್ಬಂದಿ ನಿರ್ಲಕ್ಷ್ಯವೇ ಕಾರಣ ಎಂದು ಕರುನಾಡ ವಿಜಯ ಸೇನೆ ಜಿಲ್ಲಾಧ್ಯಕ್ಷರಾದ ಕೆಟಿ ಶಿವಕುಮಾರ್ ಹಾಗೂ ದಲಿತ ಪರ ಹೋರಾಟಗಾರ ನವೀನ್ ಹಾಗೂ ಸಾಮಾಜಿಕ ಹೋರಾಟಗಾರರಾದ ಕುಳ್ಳಪ್ಪ ಹಾಗೂ ಮುಖಂಡರುಗಳು ಪಾಲ್ಗೊಂಡಿದ್ದರು.
ಚಿಕ್ಕಮಗಳೂರು ಡಿಎಚ್ಒಗೆ ಹೇಳಿ ಧಿಕ್ಕಾರ. ರಾಜ್ಯದಲ್ಲಿ ನಡೆಯುತ್ತಿರುವ ಗರ್ಭಿಣಿಯರ ಹತ್ಯೆ ನಿಲ್ಲಲೇಬೇಕು, ನಿಲ್ಲಲೇಬೇಕು. ರಾಜ್ಯದಲ್ಲಿ ನಡೆಯುತ್ತಿರುವ ಗರ್ಭಿಣಿಯರ ಹತ್ಯೆ ನಿಲ್ಲಲೇಬೇಕು, ನಿಲ್ಲಲೇಬೇಕು. ಅಮ
ಚೆನ್ನಾಗಿ ಎಲ್ಲ ಹಾಸ್ಪಿಟ್ಲಲ್ಲೂ ಅಲ್ಲಿ ಸುತ್ತಮುತ್ತ ಹೇಳ್ತಿದ್ದಾರೆ, ಚೆನ್ನಾಗಿ ಅಡ್ಡಾಡಿದ್ಲು ಅಂತಂದು ಎಲ್ಲ ಹೇಳಿದ್ರು. ಹೇಳಿದ್ಮೇಲೆ ಹೋಗಿ ಇದು ಮಾಡಿದರು. ಫಸ್ಟ್ ಟೈಮು ಫುಲ್ ಸೀರಿಯಸ್ ಆಗಿಬಿಟ್ಟಿದೆ, ಇಲ್ಲಿ ಎಮರ್ಜೆನ್ಸಿ ಆಗಲ್ಲ ಅಂತ ಅಂತ ಹೇಳಿದ್ರು. ನಾನು ಅತ್ತಿದ್ದು ಏನಾದರೂ ಮಾಡಿ ಇದು ಮಾಡಿ ಏನಾನ ಅಂತಂದು ಇದು ಮಾಡಿದೆ. ಆಮೇಲೆ ಸರಿ ಟ್ರೈ ಮಾಡ್ತೀವಿ ಅಂತಂದು ಒಳಗಡೆ ಕರ್ಕೊಂಡೋಗಿ ಒಂದು ಒಂದು ಒಂಬತ್ತುವರೆಗೆಲ್ಲ ಈ ಥರ ಡೆತ್ ಆಗಿದೆ, ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳಿ. ನಮಗೆ ಗೊತ್ತಿಲ್ಲ. ಹನ್ನೊಂದು ಗಂಟೆಯಿಂದ ನಾನು ಹೋದೆ, ಹನ್ನೊಂದು ಗಂಟೆಗೆ ಹೋದೆ. ಹೋದ ತಕ್ಷಣ ಸರ್ ಏನು ಇದು ನಮ್ಗಿಂತ ಏನೇ ಹೇಳಲಿಲ್ಲ, ಈ ಥರ ಆಗಿದೆ, ನೀವು ಇಲ್ಲಿ ಕರ್ಕೊಂಡು ಹೋಗ್ತೀರಾ ಅಂತಂದು. ಸ್ವಂತ ಊರಿಗೆ ಕರ್ಕೊಂಡು ಹೋಗಲ್ಲ ಸರ್, ನಾನು ನಮ್ಮೂರಿಗೆ ನಾಯಕನಹಟ್ಟಿಗೆ ಕರ್ಕೊಂಡು ಹೋಗ್ತೀನಿ ಅಂತಂದೆ. ಫಸ್ಟಿಗೆ ಏನಂತಂದರು ಅವರು, ಅಷ್ಟು ದೂರ ಎಲ್ಲ ಕರ್ಕೊಂಬರೋಕ್ಕಾಗಲ್ಲ ನಿಮ್ಮ ಕೈಲಿ, ನಮ್ಮ ಕೈಲಿ ಆಗಲ್ಲ ಕಳ್ಸೋದು, ನಮ್ಮ ಓಮಿನಿ ಏನಾದ್ರು ಬೇಕು ಆಂಬುಲೆನ್ಸ್ ಅಂತಂದರು. ಸರ್ ಇರಿ ಸರ್, ನಮ್ಮ ಚಿಕ್ಕಪ್ಪ ಅವರೆಲ್ಲ ಬರ್ತಿದ್ದಾರೆ ನೋಡೋಣ ಏನಾಗುತ್ತೆ. ಆಮೇಲೆ ಇನ್ನೊಂದು ಅವರ್ ಬಿಟ್ಟು.
ಹಳ್ಳಿ ಅಬ್ಬೇನಹಳ್ಳಿ, ನಾಯಕನಹಟ್ಟಿ ಹೋಬಳಿ, ಚಳ್ಳಕೆರೆ ತಾಲೂಕು. ಇವರು ಸುಮಾರು ವರ್ಷಗಳ ಕಾಲದಿಂದ ತರೀಕೆರೆ ಸಾಂತ್ವೇರಿ ಅನ್ನುವಂತಹ ಪ್ರದೇಶದಲ್ಲಿ ಕಾಫಿ ಎಸ್ಟೇಟ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಆ ಅಮ್ಮ ಏನು ಚಂದನ ಅನ್ನೋ ಗರ್ಭಿಣಿ, ಎಂಟು ತಿಂಗಳ ಗರ್ಭಿಣಿ, ನಿನ್ನೆ ರಾಜ ನರ್ಸಿಂಗ್ ಹೋಮ್ ಅನ್ನುವಂಥ ಆಸ್ಪತ್ರೆಗೆ ತರೀಕೆರೆಗೆ ತಲೆ ಸುತ್ತು ಮತ್ತು ವಾಂತಿಯಾಗಿದೆ ಅಂತೇಳಿ ಹೋದಾಗ ಅಲ್ಲಿ ಹೋಗಿ ಎಂಟುವರೆಗೆ ಹೋಗಿದ್ದಾರೆ. ಒಂಬತ್ತುವರೆಗೆ ಆಗಲೇ ಅವರ ಮೃತಳ ತಾಯಿಗೆ ನಿಮ್ಮ ಮಗಳು ತೀರೋಗಿದ್ದಾರೆ ಅಂತ ಹೇಳಿದ್ದಾರೆ. ಅಲ್ಲಿ ಏನು ಅನುಮಾನಕ್ಕೆ ಎಡೆ ಆಗ್ತಿದೆ ಅಂತಂದ್ರೆ, ಯಾವ ಖಾಸಗಿ ನರ್ಸಿಂಗ್ ಹೋಮ್ನವರು ಕೂಡ ತಮ್ಮ ಹಣದಲ್ಲಿ ಆಂಬುಲೆನ್ಸ್ ಮಾಡಿ ಕಳಿಸಿರೋದು ಇತಿಹಾಸದಲ್ಲೇ ಇಲ್ಲ. ಮತ್ತೆ ನರ್ಸಿಂಗ್ ಹೋಮ್ನವರಾದ್ರೂ ಕೂಡ ಫೀಸನ್ನು ಕಟ್ಟಿಸ್ಕೊಳ್ತಾರೆ, ಎಲ್ಲಿ ಯಾವುದೇ ರೀತಿ ಫೀಸನ್ನು ಕೂಡ ಕಟ್ಟಿಸ್ಕೊಂಡಿಲ್ಲ. ಅವರು ಟಿ ಎಚ್ ಓ ಅವರಿಗೆ ಸ್ಥಳೀಯ ಟಿ ಎಚ್ ಓಗೆ ಡಿ ಎಚ್ ಓಗೆ ಮಾಹಿತಿ ಕೊಡಬೇಕಾಯ್ತದೆ, ಯಾವುದೇ ರೀತಿ ಕೊಡದಲ್ಲೇ ರಾಜ್ಯದಲ್ಲಿ ಈಗಾಗಲೇ ಚಾಮರಾಜನಗರ, ಬಳ್ಳಾರಿ ಸಾಕಷ್ಟು ಭಾಗಗಳಲ್ಲಿ ಗರ್ಭಿಣಿಯರ ಹತ್ಯೆ ನಡೀತಾ ಇದೆ. ಇದು ಸಮಗ್ರವಾಗಿ ತನಿಖೆ ನಡಿಬೇಕು. ರಾತ್ರಿ ಏನು ಅಬ್ಬಿನಹಳ್ಳಿ ನಾಯಕನಹಟ್ಟಿ ಪೊಲೀಸ್ ಲಿಮಿಟೇಷನ್ಗೆ ಹೋದಾಗ ಅಲ್ಲಿ ಯಾರೋ ಪ್ರಜ್ಞಾವಂತ ನಾಗರಿಕರು, ಗ್ರಾಮಸ್ಥರು ಸೇರಿ ಅವರನ್ನ ಇದೊಂದು ದೂರು ಕೊಟ್ಬಿಟ್ಟು ಇದು ತನಿಖೆ ನಡಿಬೇಕು ಅಂತ ಅಂದಾಗ ರಾತ್ರಿ ಜಿಲ್ಲಾಸ್ಪತ್ರೆಗೆ ನಾಯಕನಹಟ್ಟಿ ಪೊಲೀಸ್ನವರು ಆ ಮೃತದೇಹವನ್ನ ಇಲ್ಲಿ ರೆಫರ್ ಮಾಡಿದ್ದಾರೆ. ಆದ್ರೆ ನಮಗೇನಿಲ್ಲಿ ನ್ಯಾಯ ಸಿಗ್ಬೇಕು ಅಂತಂದ್ರೆ ಸೂಕ್ತವಾದಂತ ಆ ಹೆಣ್ಣು ಮಗಳು, ಇನ್ನು ಪ್ರಪಂಚನೇ ನೋಡಿದಂತ ಒಂದು ಮಗು ಕೂಡ ಸತ್ತೋಗಿದೆ, ಆ ಕಂದಮ್ಮ ಸತ್ತೋಗಿದೆ. ಅವೆರಡೂ ಸಾವಿಗೆ ನ್ಯಾಯ ಸಿಗ್ಬೇಕು, ಇದು ಸಮಗ್ರವಾಗಿ ತನಿಖೆ ನಡಿಬೇಕು. ಏನ ರಾಜ್ ನರ್ಸಿಂಗ್ ಹೋಮ್ ಅನ್ನೋದನ್ನ ಈ ಕೂಡಲೇ ಸ್ಥಗಿತಗೊಳಿಸಿ ಅದನ್ನ ಬ್ಲ್ಯಾಕ್ ಲಿಸ್ಟಿಗೆ ಹಾಕಿ ಇಂತಹ ಅಮಾಯಕ ಜೀವಗಳಿಗೆ ನ್ಯಾಯ ಕೊಡಿಸುವಂತ ಕೆಲಸ ಸರ್ಕಾರ ಮಾಡಬೇಕು. ಇಲ್ಲ ಮುಂದಿನ ದಿನದಲ್ಲಿ ಕರುನಾಡ ವಿಜಯ ಸೇನೆ ಬೃಹತ್ ಹೋರಾಟ ಮಾಡಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆ ನೀಡ್ತಾರೆ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.